Hi hello friends, welcome back my YouTube channel. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಇವತ್ತಿನ ವೀಡಿಯೋ ಬಂದು ಶಿವರಾತ್ರಿ ದಿನದ ಬ್ಲಾಗ್ ಆಗಿರುತ್ತೆ. ಸೊ ಕಂಪ್ಲೀಟಾಗಿ ವೀಡಿಯೋ ನೋಡಿ, ಯಾಕೆಂದರೆ 2 ದಿನ ಲೇಟಾಗೋಯಿತು ಈ ಬ್ಲಾಗ್ನ ಅಪ್ಲೋಡ್ ಮಾಡೋದಕ್ಕೆ. ನಿನ್ನೆನೇ ಅಪ್ಲೋಡ್ ಮಾಡೋಣ ಅಂದ್ಕೊಂಡೆ, ಬಟ್ ಎಡಿಟ್ ಮಾಡೋಕ್ಕಾಗಿದ್ದಿಲ್ಲ. ಸೊ ಅದಕ್ಕೆ ಇವತ್ತು ಸ್ವಲ್ಪ ಟೈಮ್ ಇತ್ತು, ಹಾಗೆಯೇ ಎಡಿಟ್ ಮಾಡಿ ವೀಡಿಯೋ ಅಪ್ಲೋಡ್ ಮಾಡೋಣ ಅಂತ ಬಂದೆ. ಸೊ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು, ಟಿಫನ್ ಮುಗಿಸ್ಕೊಂಡು ನಾನು ಶಿವರಾತ್ರಿ ಹಬ್ಬಕ್ಕೆ ಎಲ್ಲ ಅಡುಗೆನೆಲ್ಲ ಪ್ರಿಪೇರ್ ಮಾಡಬೇಕು. ನಾವು ಉಪವಾಸ ಏನಿರೋದಿಲ್ಲ ನಮ್ಮ ಮನೇಲಿ. ನಾವು ಏಕಾದಶಿ ಮೇಯ್ನಾಗಿ ಏಕಾದಶಿಲಿ ಉಪವಾಸ ಇರೋದು ಜಾಸ್ತಿ. ಸೊ ಇವತ್ತು ರಂಗೋಲಿ ಎಲ್ಲ ಹಾಕ್ಬಿಟ್ಟು ಬಾಗಿಲಿಗೆ ತೋರಣ ಹಾಕಿ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಇವಾಗ ಸ್ನಾನ ಮಾಡ್ಕೊಬಂದು ಅಡುಗೆ ಮಾಡ್ಕೋಬೇಕು. ಶಿವರಾತ್ರಿ ಹಬ್ಬ ಅಂದ್ರೇ ಶಿವರಾತ್ರಿ ಅನ್ನೋದು ರಾತ್ರಿ ಟೈಮೇ ಹಬ್ಬ ಮಾಡೋದು. ನಮ್ಮ ಕಡೆ ಎಲ್ಲ ರಾತ್ರಿಯೇ. ಬೇಕಿದ್ದರೆ ದೇವಸ್ಥಾನ, ಶಿವನ ದೇವಸ್ಥಾನ ಎಲ್ಲಾದರೂ ಇದ್ದರೆ ದೇವಸ್ಥಾನಕ್ಕೆ ಹೋಗ್ತೀವಿ. ಸೊ ನಮ್ಮ ಸುತ್ತಮುತ್ತ ಯಾವುದೇ ದೇವಸ್ಥಾನ ಇಲ್ಲ, ಮನೇಲೇ ಪೂಜೆ ಮಾಡ್ಕೊತೀನಿ ನಾನು. ಸಿಂಪಲಾಗಿ ಅಡುಗೆ ಎಲ್ಲ ಮಾಡಿಕೊಂಡು ಎಲ್ಲ ಕ್ಲೀನ್ ಮಾಡಿಕೊಂಡು ಇವಾಗ ಸ್ನಾನ ಮಾಡ್ಕೊಂಡು ಅಡುಗೆ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಹಬ್ಬ ಅಂದರೆ ಇಡೀ ದಿನವೆಲ್ಲ ಕೆಲಸ ಮಾಡಿದ್ರೂ ಮುಗಿಯೋದಿಲ್ಲ. ಬೆಳಿಗ್ಗೆ ಬೆಳಿಗ್ಗೆ ಹಬ್ಬ ಆದರೆ 4 ಗಂಟೆಗೆ ಎದ್ದೊಂಡು ಎಲ್ಲ ಕೆಲಸ ಮುಗಿಸ್ಕೊಂಡು ಬೆಳಗ್ಗೆನೇ ಹಬ್ಬ ಮುಗಿದ್ಬಿಡುತ್ತೆ. ಆಮೇಲೆ ಇಡೀ ದಿನ ಸ್ವಲ್ಪ ಫ್ರೀಯಾಗಿರ್ಬೋದು. ಸಂಜೆ ಹಬ್ಬ ಆದರೆ ಎಲ್ಲ ಕ್ಲೀನ್ ಮಾಡಿಕೊಂಡು ಎಲ್ಲ ಮಾಡೋಷ್ಟೊತ್ತಿಗೆ ಸಂಜೆ ತನಕ ಕೆಲಸ ಇದ್ದೇ ಇರುತ್ತೆ. ಈಗ ಕಡಲೆಕಾಳು ಉಸ್ಲಿ ಮಾಡೋಣ ಅಂತೇಳ್ಬಿಟ್ಟು ಎಲ್ಲನೂ ಹೆಚ್ಚಿಟ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಕಡಲೆಕಾಳು ಆಲ್ರೆಡಿ ಬೇಯಿಸಿದ್ದೆ, ಒಂದೆರಡು ವಿಷಲ್ ಕೂಗ್ಸಿದ್ದೀನಿ. ಈಗ ಸ್ವಲ್ಪ ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಟೊಮೆಟೊ ಸಾಫ್ಟ್ ಆಗೋವರೆಗೂ ಫ್ರೈ ಮಾಡ್ಕೋಬೇಕು. ತುಂಬ ಸಿಂಪಲ್ಲಾಗೇ ಆಗುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಕಡಲೆಕಾಳು ಉಸ್ಲಿ. ಎಲ್ಲ ಅಂದರೆ ತಂಬಿಟ್ಟು ಎಲ್ಲದಕ್ಕೆ ಕಾಂಬಿನೇಷನ್ ಆಗಿ ಚೆನ್ನಾಗಿರುತ್ತೆ. ನೋಡಿ, ಚೆನ್ನಾಗಿ ಬೆಂದಿದೆ ಕಾಳು ಕೂಡ. ಸ್ವಲ್ಪ ಉಪ್ಪು ಹಾಕ್ಕೊಂಡು ಕುಕ್ಕರಲ್ಲಿ ಬೇಯಿಸ್ಕೊಂಡ್ರೆ ಬೇಗನೆ ಆಗಿಬಿಡುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿನ ಆ್ಯಡ್ ಮಾಡ್ತಾಯಿದ್ದೀನಿ ಖಾರಕ್ಕೆ. ನಾನು ಹಸಿರು ಮೆಣ್ಸಿನ್ಕಾಯಿ ಕೂಡ ಆ್ಯಡ್ ಮಾಡಿದ್ದೀನಿ, ಕಡಿಮೆ ಹಾಕಿದ್ದೀನಿ. ಇಲ್ಲ ಬೇಕಿದ್ದರೆ ಬರೀ ಹಸಿರು ಮೆಣ್ಸಿನ್ಕಾಯಿ ಹಾಕಿದ್ರೆ ಸಾಕಾಗುತ್ತೆ. ಸ್ವಲ್ಪ ಸಾಂಬಾರು ಪೌಡರ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಸ್ವಲ್ಪ ತೆಂಗಿನಕಾಯಿ ತುರಿನ ಹಾಕ್ಬಿಟ್ಟು ಅದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಲಾಸ್ಟಿಗೆ ಕಾಳನ್ನು ಹಾಕಿ ಮಿಕ್ಸ್ ಮಾಡಿದ್ರೆ ರೆಡಿ ಆಗಿಬಿಡುತ್ತೆ ಕಡಲೆಕಾಳು ಉಸ್ಲಿ.
ತೆಂಗಿನಕಾಯಿ ಹಾಕಿದ್ರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಒಬ್ಬೊಬ್ಬರು ಹಾಕೋದಿಲ್ಲ, ಸ್ಕಿಪ್ ಮಾಡ್ತಾರೆ. ಬಟ್ ತೆಂಗಿನಕಾಯಿ ಹಾಕಿದ್ರೆ ತುಂಬ ಟೇಸ್ಟಿಯಾಗಿ ಚೆನ್ನಾಗಿ ಬರುತ್ತೆ. ಸೊ ಹಾಗಾಗಿ ನೋಡಿ, ತೆಂಗಿನಕಾಯಿನ ಕೂಡ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ಬೆಂದಿರೋ ಕಡಲೆಕಾಳನ್ನ ಹಾಕ್ಕೊಂಡು ಒಂದೆರಡು ನಿಮಿಷ ಜಸ್ಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ಶಿವರಾತ್ರಿ ಹಬ್ಬದಲ್ಲಿ ಕೆಲವೊಬ್ಬರೆಲ್ಲ ತುಂಬ ಜನ ರೈಸ್ ತಿನ್ನಲ್ಲ, ರೈಸ್ ಮಾಡೋದೇ ಇಲ್ಲ. ಅಂದರೆ ಉಪ್ಪಿಟ್ಟು ಮಾಡ್ತಾರೆ, ಇಲ್ಲ ಮಂಡಕ್ಕಿ ಒಗ್ಗರಣೆ ಮಾಡ್ತಾರೆ, ರೈಸ್ ಮಾಡೋದೇ ಇಲ್ಲ. ಬಟ್ ನಮ್ಮ ಮನೇಲೇನು ಉಪವಾಸ ಯಾರೂ ಇರೋದಿಲ್ಲ, ಹಾಗಾಗಿ ರೈಸ್ ಮಾಡ್ಕೊತೀವಿ ನಾವು. ರೈಸು ಮತ್ತು ಸಾಂಬಾರು ಕೂಡ ರೆಡಿ ಮಾಡಿದ್ದೀನಿ ಆಲ್ರೆಡಿ ನಾನು. ರೆಡಿ ಮಾಡಿಬಿಟ್ಟು, ಸೊ ಇದು ಕಾಳು ಅಷ್ಟೊತ್ತಿಗೆ ಬೇಯಿತು, ಇದನ್ನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಇದನ್ನು ಕೂಡ ಒಂದು 2 ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಲಾಸ್ಟ್ಗೆ ಸ್ವಲ್ಪ ಕೊತ್ತಂಬರಿ ಹಾಕಿದ್ರೆ ಕಾಳು ರೆಡಿ ಆಗೋಯ್ತು. ನೆಕ್ಸ್ಟ್ ನಾನು ತಂಬಿಟ್ಟು ಕೂಡ ರೆಡಿ ಮಾಡ್ಕೋಬೇಕು, ಆಮೇಲೆ ಪೂಜೆಗೆ ಕೂಡ ರೆಡಿ ಮಾಡಬೇಕು. ಹಬ್ಬ ಅಂದರೆ ಎಷ್ಟು ಕೆಲಸ ಇರುತ್ತಲ್ವ ಫ್ರೆಂಡ್ಸ್, ಬೆಳಗ್ಗೆಯಿಂದ ಮಾಡ್ತಾಯಿದ್ರು ಮುಗಿದೇ ಇಲ್ಲ. ನೆಕ್ಸ್ಟ್ ಈಗ ತಂಬಿಟ್ಟಿಗೆ ರೆಡಿ ಮಾಡ್ಕೊತೀನಿ. ಅದಕ್ಕೆ ನಾನು ಕಡಲೆ ಬೀಜ ಎಲ್ಲ ಫ್ರೈ ಮಾಡಿಕೊಂಡು ರೆಡಿ ಮಾಡ್ಕೋಬೇಕು. ಇದನ್ನು ಸ್ವಲ್ಪ ವೀಡಿಯೋ ತುಂಬ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸೊ ಜಾಸ್ತಿ ಫಾಸ್ಟಾಗಿ ಮಾಡಿಬಿಟ್ಟಿದ್ದೀನಿ. ಇದು ಆಲ್ರೆಡಿ ನಾನು ತಂಬಿಟ್ಟು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ. ಸೊ ಹಾಗಾಗಿ ಇದು ತುಂಬ ವೀಡಿಯೋ ಲೆಂತಿ ಆಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಫಾಸ್ಟಾಗಿ ಇಟ್ಬಿಟ್ಟೆ. ನೋಡಿ, ಕಡಲೆ ಬೀಜ ಹುರ್ಕೊಂಡು ಒಂದು ಪ್ಲೇಟ್ಗೆ ಇಟ್ಕೊಂಡಿದ್ದೀನಿ. ಈಗ ಎಳ್ಳನ್ನ ಫ್ರೈ ಮಾಡ್ಕೊತಾ ಇದ್ದೀನಿ. ಕೊಬ್ಬರಿ, ಇದು ಕೊಬ್ಬರಿ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈ ಥರ ಫ್ರೈ ಮಾಡಿಕೊಂಡ್ರೆ ತುಂಬ ದಿನ ತಂಬಿಟ್ಟನ್ನ ಇಡ್ಬೋದು. ಈಗ ಬಿಸಿಲು ಕಾಲ ಅಲ್ವಾ, ಬೇಗ ಹಾಳಾಗ್ಬಿಡುತ್ತೆ. ನೋಡಿ, ನಾನು ಕಡಲೆನ ಹುರ್ಗಡ್ಲೆ ಹಿಟ್ಟು ಕೂಡ ಮಾಡಿಕೊಂಡು ಅದಕ್ಕೆಲ್ಲ ಚೆನ್ನಾಗಿ ಎಲ್ಲ ಇರೋದೆಲ್ಲ ಚೆನ್ನಾಗಿ ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಈಗ ಪಾಕ ಕೂಡ ಜಸ್ಟ್ ಇದು ಬೆಲ್ಲ ಕರಗಿದ್ರೆ ಸಾಕು. ಕರಗೋವರೆಗೂ ಒಂದು ಬೌಲ್ ನೀರು ಹಾಕಿ ಚೆನ್ನಾಗಿ ಕರಗಿಸ್ಕೊತೀನಿ. ಚೆನ್ನಾಗಿ ಕರ್ಗಿದ ಮೇಲೆ ಆ ತಂಬಿಟ್ಟಿನ ಹಿಟ್ಟಿಗೆ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಗೋಯಿತು. ಈಗ ನೋಡಿ, ಕಡಲೆ ಬೀಜ ಕೂಡ ಸಿಪ್ಪೆ ತೆಗೆದು ಇದನ್ನು ಕೂಡ ತರಿ ತರಿಯಾಗಿ ರುಬ್ಕೊಂಡು ಈ ಹುರ್ಗಡ್ಲೆ ಹಿಟ್ಟಿಗೆ ಮಿಕ್ಸ್ ಮಾಡ್ತೀನಿ. ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈಗ ಬೆಲ್ಲದ್ದು ಅಂದರೆ ಜಸ್ಟ್ ಕರ್ಗಕ್ಕೆ ಇಟ್ಟಿದ್ವಲ್ವ ಬೆಲ್ಲ, ಅದನ್ನು ಕೂಡ ಬೆಲ್ಲದ ನೀರು ಹಾಕ್ಕೊಂಡು ನೀಟಾಗಿ ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ತಂಬಿಟ್ಟನ್ನ ರೆಡಿ ಮಾಡಿಕೊಂಡ್ರೆ ಮುಗೀತು. ಹುರ್ಗಡ್ಲೆ ತಂಬಿಟ್ಟು ರೆಡಿ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ. ನಾವು ಇದಕ್ಕೆ ಕಡಲೆ ಬೀಜ ಮತ್ತು ಎಳ್ಳು, ಗಸಗಸೆ ಎಲ್ಲದೂ ಕೂಡ ಆ್ಯಡ್ ಮಾಡೋದ್ರಿಂದ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಈ ಪಾಕನ ಸ್ವಲ್ಪ ಸೋಸ್ಬಿಟ್ಟು ಹಾಕಬೇಕು. ಸೋಸ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು, ಬಿಸಿ ಇರುತ್ತೆ, ಬಿಸಿ ಬಿಸಿ ಇದ್ದಾಗಲೇ ಸ್ವಲ್ಪ ಬೆಚ್ಚಗಾದರೆ ಸಾಕು, ಕೈಯಲ್ಲಿ ಈ ಥರ ಮಿಕ್ಸ್ ಮಾಡಿಕೊಂಡು ನೀಟಾಗಿ, ಕೈಯಲ್ಲೇ ಆದರೆ ನೀಟಾಗಿ ಮಿಕ್ಸ್ ಆಗುತ್ತೆ. ನಮಗೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜ್ಗೆ ನಾವು ಕಟ್ಕೋಬೇಕು. ತುಪ್ಪ ಆಪ್ಷನಬಲ್ಲು, ಬೇಕಿದ್ರೆ ಹಾಕ್ಕೊಬೋದು, ಟೇಸ್ಟ್ ಚೆನ್ನಾಗಾಗುತ್ತೆ. ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ನೋಡಿ, ಈ ಥರ ಕಟ್ಟರೆ ತಂಬಿಟ್ಟು ಕೂಡ ರೆಡಿ ಆಯಿತು. ನೆಕ್ಸ್ಟ್ ಈಗ ಬಜ್ಜಿ ಮಾಡೋದೊಂದು ಬಾಕಿ ಇದೆ. ಸೊ ಅದಕ್ಕೆ ಕೂಡ ಈರುಳ್ಳಿ ಎಲ್ಲನೂ ಕೂಡ ಹೆಚ್ಚಿಟ್ಕೊಂಡಿದ್ದೀನಿ. ಈಗ ಬಜ್ಜಿ ರೆಡಿ ಮಾಡ್ಕೋಬೇಕು. ಬಜ್ಜಿ ರೆಡಿ ಮಾಡಿಕೊಂಡು ಪೂಜೆಗೆ ಪಾತ್ರೆ ಎಲ್ಲ ತೊಳೆದು ರೆಡಿ ಮಾಡಿಟ್ಕೊಂಡಿದ್ದೀನಿ. ಪೂಜೆ ಕೂಡ ಮಾಡಬೇಕು. ಎಣ್ಣೆ ಕೂಡ ಆಲ್ರೆಡಿ ಕಾಯಲಿಕ್ಕೆ ಇಟ್ಟಿದ್ದೀನಿ. ಯಾವಾಗಾದರೂ ಈರುಳ್ಳಿ ಬಜ್ಜಿ ಮಾಡಲಿ. ಮೊದಲು ನೀರು ಹಾಕ್ಕೊಂಡಂಗೆ ನೀಟಾಗಿ ಒಣ ಹಿಟ್ಟನ್ನೇ ಈರುಳ್ಳಿಯಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಗಟ್ಟಿಯಾಗಿ ಕಲಿಸ್ಕೊಂಡು ನಮಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಬಜ್ಜಿ ಬಿಟ್ಕೊಂಡ್ರೆ ಆಯಿತು. ಇಡೀ ದಿನ ಫುಲ್ ಅಡುಗೆ, ಅದು ಇದು ತಿಂಡಿ ಇದೇ ಆಗೋಯಿತು ಹಬ್ಬದ ದಿನ. ಸೊ ಎಷ್ಟೇ ಕೆಲಸ ಮಾಡಿದ್ರೂ ಮುಗಿಯೋದೇ ಇಲ್ಲ. ಚೆನ್ನಾಗಿ ಒಳ್ಳೆ ಕಲರ್ ಬರೋ ರೀತಿ, ಚೆನ್ನಾಗಿ ಗೋಲ್ಡನ್ ಕಲರ್ ಬರೋ ರೀತಿ ಚೆನ್ನಾಗಿ ಬಜ್ಜಿನ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ ಈರುಳ್ಳಿ ಬಜ್ಜಿ ಸ್ನ್ಯಾಕ್ಸ್ಗೆ. ಈಗೆಲ್ಲ ರೆಡಿ ಆಯಿತು. ಈಗ ಪೂಜೆ ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡು ಪೂಜೆ ಮಾಡಿ ನೈವೇದ್ಯಕ್ಕೆ ಎಲ್ಲದನ್ನೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅಡುಗೆ ಮಾಡಿರೋ ಅಡುಗೆನೆಲ್ಲ ಒಂದು ಪ್ಲೇಟ್ಗೆ. ಈಗ ದೇವ್ರಿಗೆ ನೈವೇದ್ಯ ಮಾಡಿ ಇವತ್ತಿನ ಹಬ್ಬನ ಕಂಪ್ಲೀಟ್ ಮಾಡ್ತೀವಿ.
ಈಗ ಪೂಜೆಗೆಲ್ಲ ರೆಡಿ ಮಾಡಿಕೊಂಡು, ಸೊ ಪೂಜೆ ಎಲ್ಲ ಮಾಡಿ ಹಬ್ಬ ಎಲ್ಲ ಮುಗೀತು. ಸೊ ಎಲ್ರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಸ್ವಲ್ಪ ವಿಡಿಯೋ ಲೇಟಾಗಿ ಅಪ್ಲೋಡ್ ಮಾಡಿದ್ದೀನಿ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ದಯವಿಟ್ಟು ಲೈಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.